ಇವತ್ತೇನು ಸರ್ಕಾರ ಹೊಸದಾಗಿ ಒಂದು ಪಾ ನೀತಿಗಳನ್ನ ತಂದ್ಬಿಟ್ಟು ಆಶಾ ಕಾರ್ಯಕರ್ತರನ್ನ ಇವತ್ತು ಶಿಕ್ಷಣದ ಆಧಾರದ ಮೇಲೆ, ಜನಸಂಖ್ಯೆ ಆಧಾರದ ಮೇಲೆ, ಮೌಲ್ಯಮಾಪನದ ಆಧಾರದ ಮೇಲೆ ಇವತ್ತು ನಾವು ತೆಗೆದಾಕ್ತೀವಿ ಅಂತ ಏನೋ ಆರ್ಡರ್ ಮಾಡಿದ್ರು. ಅದನ್ನ ವಿರೋಧಿಸಿ ಹೋರಾಟಗಳನ್ನ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಡಿ ಸಿ ಆಫೀಸ್ ಮುಂದೆ ಹೋರಾಟ ಕೈಗೆತ್ತಿಕೊಂಡಾಗ ಈಗ ಒಂದಿನದ ಹಿಂದೆ ಅವರು ಇಲ್ಲ, ಈಗ ಆದೇಶನ ವಾಪಸ್ ತೆಗೆದಿದ್ದೀವಿ ಅಂತ ತೆಗೆದಿದ್ದೀವಿ ಅಂತ ವಾಪಸ್ ತಗೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಅದು ಒಂದು. ಇನ್ನು ಒಂದು ಕಡೆ ಸುಗಮಕಾರು ಇಲಾಖೆ ಮತ್ತು ಆಶಾ ಕಾರ್ಯಕರ್ತರ ಮಧ್ಯೆ ಕೊಂಡಿಯಾಗಿ ಎಲ್ಲ ಇಲಾಖೆ ಕೆಲಸಗಳನ್ನ ಸುಗಮವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಯಾವುದೇ ರೀತಿಯ ಮಾತುಕತೆ ಕರೆದೆ, ಮೀಟಿಂಗು ಕರೆಯದೆ ಏಕಾಏಕಿ ತೆಗೆದುಹಾಕಿದ್ದಾರೆ. ಅವರ ನೇಮಕಾತಿ ಮಾಡ್ಕೋಬೇಕು ಪುನಃ ಅಂತ ಕೇಳಕತ್ತೀವಿ, ಒತ್ತಾಯಿಸ್ತಾ ಇದೀವಿ. ಜೊತೆಗೇನೆ ಇವತ್ತು ಹದಿನೇಳು ವರ್ಷಗಳಿಂದ ಆಶಾ ಕಾರ್ಯಕರ್ತರು ಅರವತ್ತು ವರ್ಷ ಆದವ್ರಿಗೆ ರಿಟೈರ್ಮೆಂಟ್ ಅಂತೇಳಿ ವಾಪಸ್ ತೆಗೆದಿದ್ದಾರೆ. ಆದರೆ ಅವ್ರು ತೆಗೆಯೋಕ್ಕಿಂತ ಮುಂಚೆ ಯಾವುದೇ ರೀತಿಯ ಮುಂಚೆ ಆದೇಶ ಹೊರಡಿಸಿಲ್ಲ, ಏನು ಹೇಳಿಲ್ಲ. ನಾಳೆಯಿಂದ ಕೆಲಸಕ್ಕೆ ಬರಬಾರ್ದು ಅನ್ನೋ ಥರ ಅವ್ರನ್ನ ಹೇಳಿದ್ದಾರೆ. ಅದನ್ನ ವಿರೋಧ ಮಾಡೋ ಜೊತೆಗೇನೆ ಪಶ್ಚಿಮ ಬಂಗಾಳದಲ್ಲಿ ಇವಾಗೇನು ನಮಗೆ ಇಡಿಗಂಟು ಕೊಡ್ತಿದ್ದಾರೆ, ಅದೇ ರೀತಿ ನಮ್ಮ ರಾಜ್ಯ ಸರ್ಕಾರ ಕೂಡ ನಿವೃತ್ತಿ ಆದ ನಮ್ಮ ಆಶಾ ಕಾರ್ಯಕರ್ತರಿಗೆ ಇಡಿಗಂಟು ಕೊಡಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದೀವಿ. ಜೊತೆಗೇನೆ ಇನ್ನೂ ಒಂದು ಕಡೆ ಏನು ಸರ್ಕಾರ ಇವತ್ತೇನು ನಗರಗಳಲ್ಲಿ ಆಶಾ ಕಾರ್ಯಕರ್ತರನ್ನ ಕೆಲಸ ಮಾಡ್ತಾರೆ, ಹೆಚ್ಚಿನ ಜನಸಂಖ್ಯೆ ಇವತ್ತಿನ ಕು- ಸಾಕಷ್ಟು ಬೆಲೆಗಳು ಏರಿಕೆ ಆಗ್ತಾ ಇದೆ. ಕೇವಲ ಕಡಿಮೆ ಪೇಮೆಂಟ್ ಕೊಡೋದ್ರೆ ಸಾಕಾಗೋದಿಲ್ಲ, ಮಿನಿಮಮ್ ಎರಡು ಸಾವಿರ ಹೆಚ್ಚಿಗೆ ಮಾಡಬೇಕು ಅಂತೇಳಿ ನಾವು ಕೇಳಕತ್ತೀವಿ. ಒಂದು ನಿಮಿಷ, ಇನ್ನೇನು ಬಿಟ್ಟನಪ್ಪ ನಾನು.